ಬಂದಿದ್ದಕ್ಕೆ ಮನೆ ಬಿಟ್ಟು.
ಅಪ್ಪ ಸರಿಯಾಗಿಲ್ಲ ಕುಡ್ಕ.
ಹ್ಮ್.
ಒಡೇನು.
ಎಲ್ರ ಮನೇಲೂ ಕುಡಿತಾರೆ.
ಇಬ್ರು ಅಣ್ಣ ಅಕ್ಕ ತಂಗಿ ಇದ್ದ.
ಮಿಸ್ ಆಗಿರೋ ಅಕ್ಕ ತಂಗಿ ಸಿಕ್ಕವ್ರೆ.
ಬರ್ತೀಯ ಹೊರಗಡೆ ಊಟ ಕರ್ಕೊಂಡು ಹೋಗ್ತೀನಿ.
ಅಯ್ಯೋ ಬೇಡಪ್ಪ ಸಾಕು. ಇನ್ನೊಂದಷ್ಟು 3 ದಿನ ಬಿಟ್ಟು ರೆಸ್ಟ್ ಮಾಡಕ್ಕೆ.
ಬಾ, ಜ್ಯೂಸ್ ಕುಡಿಸ್ತೀನಿ ಹೋಗ್ಲಿ.
ಇಲ್ಲ ಬೇಡ, ಈಗ ಕೂರ್ದೆ ಎಲ್ಲ ಇಲ್ಲಿ ಇನ್ನೆಲ್ಲ ಕೂರ್ದೆ ನಾ ಒಂದೇ ಸರಿ ಇರ್ಕೊಂಡ್ಬಿಡ್ತೀನಿ.
ಹೋಗು, ಪ್ರೀತಿಯಿಂದ ಕರೀತಾರೆ ಹೋಗು.
ಡೈಜೆಸ್ಟ್ ಆಗಿಲ್ಲ.
ರೆಸ್ಟ್ ಮಾಡು.
ಗಜ್ಜವ್ರ ಅಕ್ಕ ಸಿಕ್ಕೋರೆ.
ನಮ್ಮ ಅಕ್ಕ ಹಿಂಗೆ ಇರೋದು.
ಮಕ್ಕ ಹಂಗೆ ಇರ್ತ.
ಸ್ವಂತ ಅಕ್ಕ.
ಸ್ವಂತ ಹಂಗೆ ಇರೋದು.
ನಿಮ್ಮ ಅಕ್ಕನ ಕಳಿಸ್ಕೊಟ್ಟಿರೋದು ಇಲ್ಲಿಗೆ.
ಹೋಗ್ಬೇಕು.
ಕೂತ್ಕೋ, ಕೆಳಗೆ ಕೂತ್ಕೊಳಕ್ ನಿನ್ಗೆ ಚೇರ್ ಕೊಡ ಇನ್ನೊಂದು.
ಕೂತ್ಕೋ. ಏ ಬೇಡ ಬಿಡು,
ಚೇರ್ ಕೂತ್ಕೊಂಡ್ರೆ ಚೇರ್ ಮುರಿದೋಗ್ತೈತೆ.
ಬಾ, ಇಲ್ಲೇ ಕೂತ್ಕೋ, ಅವ್ರ ಪಕ್ಕನೇ, ಅವ್ರ ಪಕ್ಕನೇ ಕೂತ್ಕೋ ಬಾ. ನೋಡಿ, ನೀನ್ ನೋಡಕ್ ಅಲ್ಲಿಂದ ಬಂದವ್ರು ಅವರು. ಹೋಯ್ತಿ ಅವ್ರ ಮನೆಗೆ,
ಯಾಕೆ?
ನೋಡ್ಕೊಂತಾರಂತ ಅವರು.
ಲೋಕ ನಾನು ಹೋಗಲ್ಲ.
ಯಾಕೆ?
ಇಲ್ಲ ಬೇಡ, ಇಲ್ಲೇ ಬೆಸ್ಟ್ ನನಗೆ.
ಇಲ್ಲೇ ಬೆಸ್ಟಾ?
ಹ್ಞೂ.
ಊಟ ತಿಂಡಿ ಎಲ್ಲ ಅವರು ಕೊಡ್ತಾರಪ್ಪ.
ಊಟ ತಿಂದು ಓಕೆ.
ನಾನು ಈ ಥರ ಚೆನ್ನಾಗಿ ತಿಂತೀನಿ ಬಾ.
ನನಗೆ ಇಲ್ಲೇ ಹೊಟ್ಟೆ ತುಂಬ ಸಿಗ್ತಿದ್ದೆ, ಅಲ್ಲಿ ಹೊಟ್ಟೆ ತುಂಬ ಎಲ್ಲ ಒಂದೇ ಕಣೆನಾ.
ಹಾ, ಕೂತ್ಕೋ, ಆಯ್ತು.
ಹ್ಞೂ.
ಒಂದ್ ಫ್ಯಾಮಿಲಿ ಸಿಗ್ತಾರಲ್ಲ ನಿಂಗೆ, ಅಕ್ಕ ಸಿಗ್ತಾರೆ.
ಅಕ್ಕ ಅಂತ ಸಿಕ್ಕಿದ್ರೆ ಸಾಕು ಪುಣ್ಯ ನಮಗೆ.
ಹ್ಞೂ, ಸಿಕ್ಕಿದ್ರಲ್ಲ, ಹೋಗಿ ಆರಾಮಾಗಿರ್ಬೋದಲ್ಲ.
ಹಿಂಗ್ ಬಾಮ್ಮ, ಹಿಂಗ್ ಬಾಮ್ಮ.
ಏನು ಮಾಡೋದು, ನಾನು
ಬರ್ತೀಯ ಹೋಗೋಣ? ನೋಡಿ, ನಾನು ಈ ಥರ ವಾಕ್ ಮಾಡ್ಬೇಕಂತ ಆಗ್ತಾನೆ ಇಲ್ಲ ವಾಕ್ ಮಾಡೋಕ್ಕೆ.
ಜಿಮ್ ಬೇರೆ ಹೋಯ್ತವ್ರಂತ ಅವರು.
ನಾನಂದ್ರೆ
ಅನ್ಕೊಂತಿದ್ದೀನಿ, ಯಾವ್ದು ಆಗ್ತಿಲ್ಲ. ಆದ್ರೆ
ಅಲ್ಲಿ ನೋಡ್ಕೊಂಡ್ ಮಾತಾಡೋ.
ನಾವು ಮೊನ್ನೆ ಜಿಮ್ ನನಗೆ ಆಗ್ತಿಲ್ಲ ಅಕ್ಕ, ನಾನು ನಿಮಗೆ ಆಗ್ತಿಲ್ಲ. ಅದು ಏನು ಮಾಡೋದು,
ನೋಡ, ಅಣ್ಣನ ಏನಾದ್ರೆ ಬೆಳಗ್ಗೆ ಹೋಗಿ ಕರ್ಕೊಂಡು ಹೋಗ್ತಾರೆ.
ಕರ್ಕೊಂಡು ಹೋಯ್ತಾರೆ ನಿಮ್ಗೆ ಬಂದಿದೆ.
ಮಾ ಕರ್ಕೊಂಡು ಹೋಗ್ತೀನಾ? ನನ್ಗೆ ಎಷ್ಟು ತೊಂದರೆ ಆಗತ್ತೆ ಅಂದ್ರೆ, 5 ಗಂಟೆ ಕಷ್ಟಪಟ್ಟು ಜಿಮ್ಮಿಗೆ ಕರ್ಕೊಂಡೋಗಿ ಅವನ್ನೆಲ್ಲ ಹೇಳ್ಕೊಟ್ಟು ಎಲ್ಲ ಮಾಡಿಸ್ತೀನ. ಅಲ್ಲಿ ಮೆಟ್ಲು ಕೆಳಗೆ ಇಳಿತಿದ್ದಂಗೆ ಸೆಕ್ಯೂರಿಟಿ ಅವರು ಅವ್ರು ಇವ್ರು ಎಲ್ಲ ಹೇಳ್ಕೊಂಡು ಮತ್ತೆ ಇಡ್ಲಿ ಮತ್ತೆ ಬೋಂಡ ಎಲ್ಲ ತಿನ್ನಿಸ್ತಾರೆ ಅವ್ನಿಗೆ ಬೆಳಿಗ್ಗೆನೆ. ಬಿಡೋದೇ ಇಲ್ಲ ಅವರು. ಅಲ್ಲಿರೋರೆಲ್ಲ ಸೆಕ್ಯೂರಿಟಿ ಎಲ್ಲ ಇದಾರಲ್ಲ, ಸೆಕ್ಯೂರಿಟಿನೂ ಬಿಡಲ್ಲ ಇವ್ರನ್ನ. ಕರ್ಕೊಂಡೋಗಿ ಇಡ್ಲಿ ಪಡ್ಲಿ ಎಲ್ಲ ತಿನ್ನಿಸ್ತಾರೆ.
ನೋಡಿ ಎಷ್ಟು ಲೆವೆಲ್ಸ್ ಇವ್ರಿಗೆ.
ಎಲ್ಲ ಜಾಸ್ತಿ ಫೈನಾನ್ಸ್ ಆಯಿತು.
ತುಂಬಾ ಫ್ಯಾನ್ಸ್ ಆಗೋಗಿದ್ದಾರೆ ನೀವು.
ಎಷ್ಟ್ ತಿಂದೆ ಇಡ್ಲಿ ಅಂದ್ರೆ ಆರೇ ಆರು ತಿಂದೆ ಕಣ, ತಟ್ಟೆ ಇಡ್ಲಿ ಅಂತಾನೆ. ನಂದು 6 ಇಡ್ಲಿ ಒಂದು ವಾರಕ್ಕೆ ನನಗೆ.
ಅದು ಗಜ
ಗಜ ಘಟೋತ್ ಗಜ.
ಅಲ್ವಾ ಗಜ?
ಅಲ್ಲ,
ಬಾ ಹೋಗೋಣ ವಾಕಿಗೆ,
ಬನ್ನಿ.
ಹೋಗೋಣ. ನಡೀತ್ಯಾ?
ನಡೀತೀನಿ, ಯಾಕಾಗಲ್ಲ.
ಹೊಟ್ಟೆ ನೋವು ಅಂತಿದ್ಯಾ?
ಹೊಟ್ಟೆ ನೋವು ಅಷ್ಟೇ, ನಾನು ಕಾಲು ನೋವಿಲ್ಲ.
ಅಷ್ಟೇ, ಶುರು ಮಾಡಿದ್ರೆ.
ಅಣ್ಣ, ಇವ್ರು ಸಿಕ್ಕಿದ್ ನಿಮಗೆ?
ಅಲ್ಲಿ Bus
Kamakshipalya bus stop.
Kamakshi ಕಾಲೇಜಲ್ಲಿ ಸಿಕ್ಕಿದ್ದು?
ಬಸ್ ಸ್ಟಾಪಲ್ಲಿ ಮಲಗ್ತಾ ಇದ್ರು. ಬಸ್ ಸ್ಟಾಪ್ ಅಲ್ವಾ?
ಬಸ್ ಸ್ಟಾಪ್
ಅಲ್ಲೇ ನಮ್ಮ ಮನೆಯಲ್ಲಿ.
ಅಲ್ಲೇ ಸಿಕ್ಕಿದ್ರು. ಅಲ್ಲೇ ಸುಮಾರು ದಿವಸ ಮಲಗ್ತಾ ಇದ್ದಂತೆ.
ಅದು ಆಶ್ರಮದಲ್ಲಿ ಇದ್ದಿಲ್ಲ.
ಹ್ಞೂ
ಅದು ಮೆಂಟಲ್ ಪೇಷಂಟ್ ಆಶ್ರಮ. ಅದು ಅವ್ರ ಹೆಸರು ವಿದ್ಯಾ ಮೇಡಮ್ ಆಶ್ರಮ ಇಟ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಅವ್ರ ಆಶ್ರಮದಲ್ಲಿ ಇದ್ದಿದ್ದು. ಜಗಳ ಮಾಡ್ಕೊಂಬಂದ್ಬಿಟ್ಟು.
ಜಗಳ ಮಾಡ್ಕೊಂಡ್ಬಂದ್ಬಿಟ್ಟ.
ಅವರು ಏನು ಕೆಲಸ ಮಾಡಲ್ಲ, ಇದು ಮಾಡಲ್ಲ, ಬರೀ 5 ಗಂಟೆ 6 ಗಂಟೆ ಎದ್ದೇಳ್ತಾನೆ, 11 ಗಂಟೆ ಎದ್ದಾನೆ, ಬರೀ ತಿಂದು ಮಾಡ್ಕೊಳೋದು ಅಂತಿದ್ದ. ಅವನು ಒಬ್ರು ಕುಂಗಾದ, ಅದಕ್ಕೆ ಬೇಜಾರು ಹಾಕೊಂಡು ಬೈದು ಬಂದ್ಬಿಟ್ಟೆ.
ಹೌದಾ?
ಯಾಕೆ ಕೈಯೆಲ್ಲ ಕುಯ್ಕೊಂಡಿದ್ದೆ? ಲವ್ ಫೇಲ್ಯೂರಾ?
ಅಯ್ಯಪ್ಪ ಇಲ್ಲ, ಮನೆಯಿಂದ
ಏ
ಇದು ನಾವು ಆ್ಯಕ್ಚುಲಿ ಹುಡುಗಿ ಹುಡುಕ್ತಾ ಇದೀವಿ, ಯಾರಾದ್ರೂ ಇದ್ರೆ ಅದಕ್ಕೆ.
ಹೌದಾ?
ಇಲ್ಲ, ಯಾವ ಹುಡುಗಿ ಬೇಡ.
ಮದುವೆ ಆಗ್ತೇ ಗಜ?
ಇಲ್ಲಣ್ಣ,
ನನ್ನಷ್ಟೇ ಗುಂಡು ಗುಂಡಗಿರೋ ಹುಡುಕ್ತೀನಿ, ನಿನ್ಗೂ ಅವಳಿಗೂ ಮ್ಯಾಚ್ ಆಗ್ಬೇಕಲ್ಲ.
ಏನು ಬೇಡ ನನಗೆ, ಬೇಡಕ್ಕ ಸುಮ್ಮನೆ ಬೇಡಕ್ಕ,
ಏ ಆಗು ಗಜ.
ಏನಕ್ಕೆ ಯಾಕೆ ಮದುವೆ ಆಗ್ಬಾರ್ದಾ?
ಆಗಲ್ಲ ಹೆಂಗೆ ಬೇಡಕ್ಕ, ಬೇಡಣ್ಣ
ಯಾವಾಗ? ಇವಾಗಲೇ ಆಗೋ. ಯಾಕಾಗಲ್ಲ?
ನಮಸ್ಕಾರ.
ಬನ್ನಿ. ಯಾಕಾಗಲ್ವಾ ಗೊತ್ತಾ?
ಬೇಡಣ್ಣ ಬೇಡ.
ಅದೇ ಕಾರಣ, ರೀಸನ್ ಏನು?
ಏನು ಮಾಡೋಣ, ಏನು ಓಕೆ, ವಯಸ್ಸಾಗ್ರೇನ?
ಹಾ, ಯಾಕೆ ಮದುವೆ ಆಗಲ್ವಾ? ಏನ್ ನಿಂಗೆ
ಏ
ಹಾಂ,
ವಯಸ್ಸಾಗಿಲ್ವಾ?
ಹ್ಞೂ ಹ್ಞೂ
ವಯಸ್ಸಾಗೈತೆ,
ಏನಕ್ಕೆ ವಯಸ್ಸಾಗಿ ಹೆಂಗ್ ಹೇಳ್ತೀವಿ ವಯಸ್ಸಾಗಿಲ್ಲ ಅಂತ?
ಈಗ 22, ನಾನು ನೆಕ್ಸ್ಟ್ ಟೈಮ್ ನೋಡೋಣ.
ಹಾ,
ಎಷ್ಟು ನಿನಗೆ?
ನೆಕ್ಸ್ಟ್ ಟೈಮು
ಹಾಂ ಹಾಂ 22.
72 ಅಂತೆ. ಎಷ್ಟು ಏಜ್ ನಿಂಗೆ?
22.
22.
22. ಚಿಕ್ಕ ಹುಡುಗನ? ಮೀಸೆ ಬತ್ತೈತ್ ನೋಡು ಅವಾಗ್ಲೇ.
ನಾನು ಇನ್ನೂ ಚಿಕ್ಕ, ಇನ್ನೂ ಮೀಸೆ ಬಂದಿಲ್ಲ.
ತಿರುಗ್ಸು ಒಂದ್ಸತಿ ನೋಡೋಣ,
ಇತರ ಹಿಂಗೆ
ಇಲ್ಲ ನೋಡು, ಇಲ್ಲ,
ತಿರುಗ್ಸು.
ಇಲ್ಲ ಲೋಲು ಲೋಲು
ಕೈಗೆ ಸಿಗ್ತಿಲ್ಲ, ಕೈ ಸಿಗ್ತಿಲ್ಲ.
ಚಿಕ್ಕ ವಯಸ್ಸಲ್ಲಿ ಅವ್ರ ತಮ್ಮ ಕಳ್ದೋಗಿದಾರಂತೆ, ನಿಂತಾನೆ ಅವ್ರೆ ಅಂತೆ, ಸೊಂಟಲ್ಲಿ ಮಚ್ಚೆ ಆಯ್ತಂತ ಹುಡ್ಕಕ್ ಬಂದವ್ರೆ.
ಹಾಂ
ಆಯ್ತಾ?
ಇಲ್ಲಪ್ಪ, ನಂಗೆ ಸ್ವಂತದ ಎಲ್ಲಿಂದ ಎಲ್ಲ ಮಚ್ಚೆ ಇದು, ಬರೀ ಮುಖ ಐತೈತೆ ಸ್ವಂತ.
ಸೊಂಟಲ್ ಮಚ್ಚೆ ಆಯ್ತಾ?
ಅಯ್ಯೋ ಗಜ, ಒಳ್ಳೆ ಗಜ, ಒಳ್ಳೆ ಟೈಮ್ ಪಾಸ್ ನಮ್ಗೆ.
ಹಾಂ, ನಮಗೆ ಇನ್ಸ್ಟಾಗ್ರಾಮಲ್ಲಿ ನೋಡ್ತಾರೆ, ನಗು ಬರುತ್ತೆ, ಚೆನ್ನಾಗಿರುತ್ತೆ ಒಂಥರ.
ಸರಿಮಾ. ಏಯ್, ಏನು ಮಾಡ್ತಾ ಇದ್ದೀರಪ್ಪ? ಕಳ್ಸೋರ.
ಬಾ ಗಜ ಹೋಗೋಣ ನಮ್ಮ ಮನೆಗೆ.
ಬರ್ತೀನಿ ಏನು?
ಇಲ್ಲೇ ಇರ್ಬೇಕು.
ಅಲ್ಲೇ ನನ್ನ ಜೊತೆಲೇ ಇರಬೇಕು.
ಯಾಕೆ ಅಲ್ಲಿ ಏನು ಮಾಡೋದು ಸುಮ್ಮನೆ?
ಇಲ್ಲೇನು ಮಾಡ್ತೀಯಾ?
ಇದು ಆರಾಮಾಗಿರ್ತೀನಿ ಅನ್ನ ಜೊತೆಗೆ ಕೆಲಸ ಮಾಡ್ಕೊಂಡು.
ಅಣ್ಣ ಜೊತೆ ಕೆಲಸ ಮಾಡ್ತಾನೆ. ಅಣ್ಣ ಜೊತೆ ಬಂದರೆ ಯಾರೂ ಬರಲ್ಲ ವಾಪಸ್ಸು. ಏನಕ್ಕೆ ತೆಗಿ?
ಅಯ್ಯ, ಅದಕ್ಕೆ ಬೊಬ್ಬೆ ಬಂದಿತ್ತು, ಹೋದ.
ಈ ಸ್ಟೋರಿನೇ ಚೆನ್ನಾಗೈತೆ ಇನ್ಸ್ಟಾಗ್ರಾಮಲ್ಲಿ. ಪೊಲೀಸರು ಕರ್ಕೊಂಡೋಗಿದ್ದೆ ಹೇಳ್ತಿರೋದು.
ಅವ್ನಿಗೆ ಇನ್ನೂ ಕ್ಲಿಯರ್ ಆಗಿ ಮಾಡಿಲ್ಲ ಅದು ಸ್ಟೋರಿ. ನಾವು ಸುಮ್ಮನೆ ಏನೋ ಅವನ್ನ ಕೂರಿಸ್ಕೊಂಡು ಫುಲ್ ಒಂದಿನ ಇಂಟರ್ವ್ಯೂ ತಗೊಬೇಕು. ಅವ್ನ ಮಾತು ಕ್ಲಾರಿಟಿ ಇರಲ್ಲ, ಅದು ಜನಕ್ಕೆ ಅರ್ಥನೂ ಆಗಲ್ಲ.
ಹಾಂ,
ಸಡನ್ ಆಗಿ ಅವ್ನು ಏನು ಹೇಳ್ತಾನೆ ಅಂತ ಅವನಿಗೆ ಅರ್ಥನೇ ಆಗಲ್ಲ.
ಏನು ಓದಿರ್ತದೆ ನೀವು?
ಓದಿಲ್ಲ ನಾನು. ಹೋದಾಗ ಹೋಗಿದ್ದೆ ನೀರು ಅಪ್ಪ ಮಾತುಕತೆ ನಾವು ಯಾಕೋ.
ಎಲ್ಲಿ ತಿನ್ನಕ್ಕೆ ಟೈಮ್ ಸಾಲ್ತಿರ್ಲಿಲ್ಲ, ಓದೋದೆಲ್ಲಿದೆ?
ಅಣ್ಣ, ನಿಮ್ಮ ಮಗಳು? ನಿಮ್ಮ ಮಗಳು?
ಮಗಳಿದ್ದಾಳೆ ಅಮ್ಮ. ವೆಯ್ಟ್ ಮಿಷಿನ್ ಮೇಲೆ ಇಟ್ಟರೆ ಮುಳ್ಳು ಎಂಡ್ಗೆ ಹೋಗಿದ್ದು ವಾಪಸ್ ಬರಲಿಲ್ಲ ಗೊತ್ತಾ?
ಒಂದು ರೌಂಡ್ ತಿರುಗಿಬಿಡುತ್ತೆ.
ಚಾಲೆಂಜ್ ಆಗಿ ತಗೊಳ್ಳೋಣ ಗಜ. ನಾನು ನೀನು ಸಣ್ಣ ಆಗೋಣ.
ಚಾಲೆಂಜ್ ಅಷ್ಟೇ.
ನೆಕ್ಸ್ಟ್ ನಾನು ಬರ್ತೀನಿ, ನೀನು ಬಾ ಸಣ್ಣ ಆಗಿ.
ಆಯಿತು.
ನಿಜ?
ನಿಜ.
ನೀನ್ ನಿಂಗೆ ಬಂದವರೆಲ್ಲ ತಿನ್ನಕ್ ಕೊಡ್ಸಿ ಕೊಡ್ಸಿ ಕೊಡ್ಸ್ರೆ ಇನ್ನೆಲ್ಲಿ ಸಣ್ಣ ಐತೆ ನೀನ್ ಹೇಳಪ್ಪ ನೋಡೋಣ.
ಯಾಕೆ?
ಡಯಟ್ ಮಾಡಬೇಕು.
ನೆನ್ನೆನೂ ಹಂಗೆ ಬಂದು ಯಾರೋ ಬಟ್ಟೆ ಎಲ್ಲ ಕರ್ಕೊಂಡೋಗಿ ಬಟ್ಟೆ ಎಲ್ಲ ಕೊಡ್ಸಿದ್ರು ಅವನಿಗೆ.
ಕಿತ್ಕೊಬಿಡಬ್ರು.
ಹ್ಞೂ
ಹೌದು.
ಹೋಯ್ತೀಯ ಅವ್ರ ಮನೆಗಂತ ಇವಾಗ?
ಸಾರಿ.
ಹ್ಞೂ ಹ್ಞೂ ಕರ್ಸ್ಕೊಂಡು ಹೋಗ್ತೀನಿ.
ಹಾಂ, ಕಳಿಸ್ಕೊಟ್ರೆ ಹೋಯ್ತಾನಂತೆ.
ಆಯ್ತು ಹೋಗ, ಲೆಟ್ರ್ ಬರೆಯೋಗ.
ಆಯ್ತು,
ಯಾಕನ
ಮನೋಜಣ್ಣ,
ಪ್ರೀತಿಂಗ್ ಬೇಕಂದ್ರೆ ಕರೆಸಿ ಹೋಯ್ತೀನಿ. ಇದು ಇಲ್ಲ ರೇಟು ಬೆಟ್ರು ನನಗೇನು ಮಾಡಲಿ?
ಅಲ್ಲಲ್ಲ ಅಲ್ಲಲ್ಲ, ಪ್ರೀತಿಯಿಂದ ಕಳಿಸ್ಬೇಕಾದ್ರೆ ಲೆಟ್ರ್ ಬರೀಲೇಬೇಕು.
ಯಾಕನ ನಾನೆಲ್ಲೂ ಹೋಗಲ್ಲ.
ಲೆಟ್ರನ್ನು ಪ್ರೀತಿಯಿಂದ ಬರಿತೀವಿ.
ಮತ್ತೆ ಹೋಗಿ ಬರ್ತೀಯಾ?
ಹೋಗಿ ಬಂದ್ಬಿಡ್ತೀನಿ. ಇವು ಮನೆ ನೋಡೋಣ ಅದನ್ನು. ನಾನು ಮನೆ ನೋಡಿಲ್ಲ ಜನ್ಮದ.
ಮನೆ ನೋಡಿಲ್ವಾ?
ಹ್ಞೂ ಹ್ಞೂ ನಮ್ಮದು ಈ ಮನೆ ಇದೆ.
ಇದು ಹೆಂಗೈತೆ? ಮತ್ತೆ ಮನೆ ನೋಡಿಲ್ಲ ಅಂದೆ.
ಅದು ನಾನು ಮನೆನ ಸ್ವಂತ ಮನೆ.
ಹಂಗೆ ಸ್ವಂತ ಮನೆ.
ಜನ್ಮದ ನಾನು ಚಿಕ್ಕ ವಯಸ್ಸಲ್ಲಿ ಬಂದಿದ್ದು.
ತಮ್ಮನೆ.
ನನಗೆ ಇಲ್ಲ ಸ್ವಂತ ಮನೆ.
ನನಗೆ ಇಲ್ಲ.
ಚಿಕ್ಕ ವಯಸ್ಸಲ್ಲಿ ಎಲ್ಲಿಗೆ ಬಂದೆ?
ಚಿಕ್ಕ ವಯಸ್ಸಲ್ಲಿ ಇಲ್ಲಿ ಬಸ್ ಸ್ಟ್ಯಾಂಡು ಏನೋ ಯಾವುದೋ ಒಂದು ಬಸ್, ದೊಡ್ಡ ಬಸ್ ಸ್ಟ್ಯಾಂಡಿಗೆ ಬಂದೆ.
ಯಾಕೆ ಬಂದೆ?
ಏನು ಗೊತ್ತಿಲ್ಲ, ಮನೆಗೆ ಅಪ್ಪ ಮನೆ ಬಿಟ್ಟು ಓಡಿ ಬಂದ್ಬಿಟ್ಟೆ.
ಯಾಕೆ ಯಾಕೆ ಒಳ ಬಂದಿದ್ದೆ ಯಾಕೆ ಮನೆ ಬಿಟ್ಟು?
ಅಪ್ಪ ಸರಿಯಾಗಿಲ್ಲ, ಕುಡ್ಕ ಹೊಡೆಯೋನು ತಾವು ಕುಡೀರು ಹಾಳಾಗಲಿ, ಕುಡೀರು ಬೇಡನಲ್ಲ.
ಹಾ, ಎಲ್ರ ಮನೇಲೂ ಕುಡಿತಾರೆ. ಹಾ
ಅವ್ರಿಗೆ ಹೊಡೆಯೋದು, ತಾವು ಚಿಕ್ಕ ತಮ್ಮ ಇದನ್ನು ಸ್ವಂತ ತಮ್ಮನ ಎತ್ತು ಬಿಸಾಕು ಹೊಡೆಯೋದು, ಸುಮ್ಮ ಸುಮ್ಮನೆ ಕಾಟ ಮಾಡ್ತಾನೆ.
ಹಾ, ನಿನ್ನೆ ಎತ್ ಬಿಸಾಕಕ್ಕಾಗಿರಲ್ಲ ಬಿಡು.
ಅದಕ್ಕೆ ಓಡಿ ಬಂದ್ಬಿಟ್ಟೆ.
ನೀನು ಎತ್ತು ಅಂದ್ಕೊಟ್ರೆ ಬಿದ್ದೋಗ್ತಿರೋರು.
ನನ್ನ ಎತ್ತು ಬಿಸಾಕಿಲ್ಲ, ನಾನೇ ಕಮ್ಮಿ ಇದೆ. ನನಗೇನು ಫಸ್ಟು ಹಿಂಗೆ ಇದ್ದಿದ್ದು ಹಿಂಗಾಗಿದ್ದೀನಿ ಅಷ್ಟೇ.
ಹ್ಮ್ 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 ಹ್ಮ್
ಫಸ್ಟು ಬಿಸಾಕ್ತಿದ್ದೆ, ಎತ್ತೆತ್ತು ಹೊಡೆಯೋದು, ದೊಣ್ಣೆ ತೊಗೊಂಡು ಇಷ್ಟು ದಪ್ಪ ದಪ್ಪ ಕಬ್ಬಣ ತೊಗೊಂಡು ಏನು ಸಿಕ್ತು ತಲೆ ಮೇಲೆ ಹೊಡೆಯೋನು.
ಹ್ಮ್ ಅದೆಲ್ಲ ಮಾರ್ಕ್ ಏನು ತಲೆ ಮೇಲೆ?
ಅದೇ ಹೊಡೆದಿದ್ದು ಅಪ್ಪ.
ಏನು ಅದು? ಯಾರು? ಹೌದಾ?
ಬೇಜಾನ್ ಜನ ಹೊಡೆದಿದ್ದಾರೆ.
ಹಾ, ಇನ್ನೆಲ್ಲೆಲ್ಲಿ ನೋಡಿದವ್ರೆ?
ಸರಿ ಹೊಡ್ತೀನಿ, ಎಲ್ಲೂ ಹೊಡೆದಿದ್ದು ನನಗೆ ಲೆಕ್ಕ ಇಲ್ಲ.
ಹಾ ಹಾ, ಆಮೇಲೆ ಮನೆ ಬಿಟ್ಟು ಯಾಕೆ ಬಂದೆ?
ಸರಿ ಹೊಡೆದಿದ್ದಾರೆ. ಮನೆ ಬಿಟ್ಟು ಬಂದೆ. ಬಸ್ ಸ್ಟ್ಯಾಂಡ್ ಬಂದೆ, ಯಾರು ಪರಿಚಯರು ಯಾರು ಗೊತ್ತಿಲ್ಲ.
ಹಾ,
ಬಸ್ ಸ್ಟ್ಯಾಂಡಿಂದ ಇಳಿದ್ರು. ಯಾರು ಯಾವ ಊರು ತಮ್ಮ ಅಂದರು. ಇಲ್ಲ, ನಾ ಇದೆ ಇಲ್ಲಿ ಬೆಂಗ್ಳೂರು ಪಕ್ಕಕ್ಕಿರೋನು, ಅದ ಅಲ್ಲಿಂದ ಬಂದೆ ಅಂದರೆ ಚೆನ್ನಾಗಿದೆ. ಅವು ಒಂದು ಯಾರು ಗೊತ್ತು ಪರಿಚಯರು ಭಾಸ್ಕರ್ ಅಂತ ಒಂದು ಓಮಿನಿ ಬಂತು. ಸೀದಾ ಆಗ ಒಳಗೆ ಹಾಕಿದ್ರು. ಒಳಗೆ ಸೀದಾ ಭಾಸ್ಕರ್ ಕರ್ಕೊಂಡು 2 ದಿನ 3 ದಿನ ಇಟ್ಕೊಂಡ್ರು. ಇಟ್ಕೊಂಡು ಸೀದಾ ಹಂಗೆ ಆಮೇಲೆ ಹೋಗ್ತಿದ್ದೆ ಅಣ್ಣ. ಅದೇ ರೋಡ್ ಹೋಗೋ ಪಕ್ಕಕ್ಕೆ ನಮ್ಮ ಮನೆನ ನಿಲ್ಸು ಅಂದ್ರೆ ನಿಲ್ಸಿಲ್ಲ.
ನಿಮ್ಮ ಮನೆನಾ?
ಪಕ್ಕಗನ ಅದೇ ಮನೆ ಪಕ್ಕ.
ಸಿಕ್ಕಿತ್ತ ಮನೆ?
ಅದೇ ಮನೆ ಇಲ್ಲಿ ನಮ್ಮದು ಮಾಮೂಲಿ ಆಟ ಆಡ್ತಾರೆ ಗೊತ್ತಾ ಚಿಕ್ಕ ಮಕ್ಕಳು, ಜೋಗಾಲಿ ಆ ಥರ ಎಲ್ಲ ಸೇಮ್ ಹಂಗೆ ನೋಡಿದೆ.
ಸೇಮ್ ಹಂಗೆ ಇತ್ತು.
ಹ್ಞೂ ಅಲ್ಲಿ ಸೀದಾ ಒಂದೇ ರೋಡ್ ಹೋಗೋ ಪಕ್ಕ ಸಿಕ್ತಿತ್ತು. ಅವ್ನು ನಿಲ್ಲಿಸಿ ಹಾಂ, ಎಲ್ಲ ಎಲ್ಲ ಆಶ್ರಮ ಸುತ್ತಿ ಸುತ್ತಿ ಬಂದು ನನಗೇನು ಗ್ಯಾಪ್ ಇಲ್ಲ.
ಈಗ ನಿಮ್ಮ ಮನೆ ಎಲ್ಲಿ, ಯಾವ ಏರಿಯಾ ಅಂತ ಇಲ್ಲ.
ಮರ್ತೋಗ್ಬಿಟ್ಟು ಹೋಗಪ್ಪ, ಮನೆ ನೆನಪು ಇಲ್ಲ.
ನಿಮ್ಮ ಅಪ್ಪನ ಹೆಸ್ರೇನು?
ಪಡ್ಡು.
ಪಡ್ಡು. ನಿಮ್ಮ ಅಮ್ಮನ ಹೆಸರು?
ನಮ್ಮ ಹೆಸರು
ಮೀನಾ.
ಮೀನಾ. ಯಾವ ಊರು?
ಯಾಕೆ ಗೊತ್ತು?
ಗೊತ್ತಿಲ್ಲ. ನಿಮ್ಮ ಅಪ್ಪ ಅಮ್ಮ, ಚಿಕ್ಕಪ್ಪನ ಹೆಸರು?
ಯಾರಿಗೆ ಗೊತ್ತಿಲ್ಲ. ಚಿಕ್ಕಪ್ಪ ಹೆಸರು ಗೊತ್ತಿಲ್ಲ.
ಮಾಮ ಹೆಸರು?
ಮಾವ ಅಂತೀವಿ.
ಏನ್ ಮಾವ ಹೆಸರು?
ಅದೇ ಮಾಮ ಅಂತೀವಿ ಅಷ್ಟೇ.
ನೀನ್ ಹಿಂದಿನ ಕನ್ನಡನ?
ಹಿಂದಿ.
ಹಿಂದಿನ ನೀನು?
ಕನ್ನಡ ಇಲ್ಲ.
ಬಹುದೂರು.
ಬಹದ್ದೂರ್ ಏನೋ ಮುಂದೆ ಇದೆ. ಏನು ಫುಲ್ ನೇಮ್?
ಹಿಂಬಾದರು.
ಹಿಂಬಾದೂರು.
ಹಿಂಬಾದರು.
ಇಮ್ ಬಹದ್ದೂರ್.
ನಿಮ್ಮ ಅಣ್ಣನ ಹೆಸರು?
ನಮ್ಮ ಮನೆ ಹೆಸರು ಕೇಸು.
ಹಂಗಾರೆ ಹಿಂದಿ ಆದ್ರೆ ನಿನ್ಗೆ ಕರ್ನಾಟಕದಲ್ಲಿ ಹೆಂಗಿರಕ್ ಸಾಧ್ಯನೋ ನೀನು?
ಕೇಸ್.
ನಾವಿಲ್ಲಿ ಬಂದು ಕನ್ನಡ ಕಟ್ಟಿದ್ದು ಕಣ.
ಹಾ, ಅಲ್ಲಪ್ಪ, ನಿಮ್ಮ ಅಪ್ಪ ಅಮ್ಮ ಎಲ್ಲ ಕನ್ನಡದವ್ರೇನಾ?
ಹ್ಞೂ, ನಾನಿಲ್ಲಿ ಬಂದು ಕನ್ನಡ ಕಟ್ಟಿದ್ದು.
ಹಾ, ನಿಮ್ಮಪ್ಪ ಅಮ್ಮ ಈಗ ಬೆಂಗಳೂರಲ್ಲೇ ಇದ್ರಾ? ಏನ್ ಕೆಲಸ ಮಾಡ್ತಿದ್ರು?
ಬೆಂಗಳೂರು ಇದೆ. ಅವರು ಬರೋ ಮಾಮೂಲಿ ಗಾಡಿ ತೊಳೆಯೋ ಕೆಲಸ.
ಗಾಡಿ ತೊಳೆಯೋ ಕೆಲಸ.
ನಮ್ಮಮ್ಮ ಪಾತ್ರೆ ತೊಳೆಯೋದು, ಬೇರೆ ಬೇರೆ ಮನೆಗೆ ಹೋಗಿ ಬಿಟ್ಟು ಬಿಲ್ಡಿಂಗು ಕೆಳಗೆ ಎಲ್ಲ ಫುಲ್ಲು ಪಾತ್ರೆ ತೊಳೆದು ಬರೋರು.
ಹಾ ಹಾ
ನಾನು ಮಾಮೂಲಿ ಸುಮ್ಮನೆ ಸುಮ್ಮನೆ ಕೆಳಗೆ ಇಕ್ಕಿ ನಮ್ಮ ಮನೆ ಪಕ್ಕ ಕೆಳಗೆ ಸ್ಕೂಲ್ ಐತೆ, ಸುಮ್ಮನೆ ಟೈಮ್ ಪಾಸ್ಗೆ ಸ್ಕೂಲ್ ಹೋಗ್ತೀವಿ ನಾನು ನನ್ನ ತಮ್ಮ.
ಹಾ
ಅದೇ ಒಂದಿನ ಏನಾಯಿತು, ನಮ್ಮಪ್ಪ ಒಂದೊಂದು ಸತಿ ಓಡಿಸ್ಬೋದಿಲ್ಲ.
ಹಾ.
ಏನು ಆಸನ ಐತೆ ನನ್ನ ತಮ್ಮಗೆ, ನಿನ್ನ ಮುಖ ಮುಚ್ಚ ಲೋಡಕ್ಕೆ ಹಾಕಿರ್ಬ ನಿನ್ನ ತಮ್ಮಗೆ, ಸ್ವಂತ ತಮ್ಮಗೆ ಅಂತ ಚೆನ್ನಾಗಿ ರುಬ್ಬಿ ಹೋಗು ನೀನು ಆಚೆ ಅಂದರು. ಆಗ ಹೋಗಿದೆ, ಎಲ್ಲ ಸ್ವಲ್ಪ ದೂರ ಹೋಗಿದ್ದೆ.
ಎಲ್ಗೋಗಿದೆ? ಹ್ಮ್.
ಆಮೇಲೆ ಅವರೇ ಗಾಡಿ ಪರಿಚಯ ಇದ್ರು, ಅವ್ರ ಗಾಡಿ ತಂದು ಕರ್ಕೊಬಂದರು. ಆಮೇಲೆ ಅಯ್ಯೋ ಆಯಿತು ಸೋರಿಯಪ್ಪ ಅಂದರು. ಇನ್ನೊಂದು ಸರಿ ನಾನು ಆಯಿತು ಇದು ಆಗಬೇಡ ಏನು ಮಾಡೋದು. ಇನ್ನೊಂದು ಸಲ ನನ್ನ ತಮ್ಮ ಕರೆದೋಯ್ತು ಅನ್ಕೊಂಬಂದಿದ್ದೆ, ನಾನು ಕರೆದೋಯ್ತು ಅಂದ್ಕೊಂಡಿದ್ದೆ. ಅವ್ರು ನನ್ನ ತಮ್ಮ
ಈಗ ಸರಿ, ನಿಮ್ಮ ಅಪ್ಪ ಅಮ್ಮನ ಕಂಡಿಡಿಯೋದು ಹೆಂಗೆ ನಾವು?
ನಾನು ಕಣ್ಣು ಹಿಡ್ಕೊಂಡು ಆರಾಮ್ ಕಣ್ಣು ನನ್ನ ಮುಖ ಚೇಂಜ್ ಆಗ್ಬಿಟ್ಟಿದೆ. ಈಗ ನಮ್ಮ ಚೇಂಜ್ ಆಗ್ಬಿಟ್ಟಿದೆ, ಏನು ಆಗಲ್ಲ.
ನಿಮ್ ಮುಖ ಓ, ನಿನ್ ಮುಖ ಚೇಂಜ್ ಆಗಿದೆ, ಅವ್ರು ಕಂಡಿಡಿಯಕ್ಕಾಗಲ್ಲ. ಏನಾರು ಕ್ಲೂ ಹೇಳು ಅವ್ರಿಗೆ ಕಂಡಿಡಿಯೋ ತರ.
ಹ್ಞೂ, ನಾನು ಬಂದು 6 ವಯಸ್ಸಿಂದ ಪಕ್ಕ
ಎಷ್ಟು ವರ್ಷಕ್ಕೆ ಮನೆ ಬಿಟ್ಟು ಬಂದಿದ್ದಪ್ಪಿ ನೀನು?
6 ವರ್ಷ ಇರ್ಬೇಕಾದ್ರೆ, ನಿನಗೆ 6 ವರ್ಷ ಇರ್ಬೇಕಾದ್ರೆ ಬಂದಿರೋದು.
6 ವರ್ಷ.
ಇದು ಬಂದಿದ್ದು ಆಗಿದೆ ಬಂದಿದೆ.
ಈಗ 15 ವರ್ಷ ಆಯ್ತು ಮನೆ ಬಿಟ್ಟು.
ಹೆಂಗೆ ಗೊತ್ತಾಗ
ಅದು ಆಗ್ಬಾರ್ದು ಏನು ಗೊತ್ತಾರೆ, ಈಗ ಪರಿಚಯ ಇರಬೇಕು ನೋಡ್ತೀನಿ. ನನಗೆ ಯಾರಿಗೆ ಪರಿಚಯ ನಮ್ಮ ಅಣ್ಣಗೆ ನಮ್ಮಡ
ಅಲ್ಲ, ಈಗ ಅವ್ರೇನಾರು ಇಲ್ಲಿಂದ ಕರ್ನಾಟಕದಿಂದ ಇದಕ್ಕೆ ಹೋಗ್ಬಿಟ್ಟಿದ್ರೆ ನಿಮ್ಮ ಊರಿಗೆ?
ಇಲ್ಲ ಇಲ್ಲ ಹೋಗಲ್ಲ. ಯಾರು ನಮ್ಮ ಅಣ್ಣ ಬೇಕು, ಬೇರೆಯವ್ರು ಯಾರು ಬಂದು ನಮ್ಮ ಅಣ್ಣ ಬಂದೇ ಬರ್ತಾರೆ.
ಹ್ಮ್. ನಿಮ್ಮ ಅಣ್ಣನ ಹೆಸರೇನು?
ಅದನ್ನು ಕೇಸ್ ಅಂತ.
ಕೇಸು.
ಕೇಸು.
ಏನ್ ಕೇಸು?
ಕೇಸನ್ನು ಅಷ್ಟೇ ಹೆಸರು ಕೇಸು.
ಅವನ ಹೆಸರೇ ಕೇಸಾ?
ಹಾಂ,
ಇರ್ಲಿ, ನಿಮ್ಗೆ ತುಂಬಾ ಇದೆ ಸ್ಟೋರಿ.
ಅದೇ ಸರಿಯಾಗಿ ಸ್ಟೋರಿ ಏನಾಗ ಒಂಥರ ಮಾಡ್ಕೊಂತಾರ.
ನೋಡು, ಅಕ್ಕ ಬಂದವ್ರೆ, ಮಾತಾಡ್ಸು. ನಿನ್ ನೋಡಕ್ಕೆ ಬಂದಿರೋದಂತ ಅವರು.
ಬಂದು ಸರ್ ನಿನ್ನೆ ಕೇಳಿದ್ದು.
Thanks ಹೇಳು ಅವ್ರಿಗೆ.
Thanks ಅಕ್ಕ,
ಕೊಡು, ಕೈ ಕೊಡು, thanks ಹೇಳು.
ತುಂಬ thanks ಅಕ್ಕ, ನಾನು ನೋಡೋಕ್ಕೆ ಬಂದಕ್ಕೆ.
ನೀನೇ ನಾನು ನೋಡ್ತಿಲ್ವಲ್ಲ.
ನಾನು ನೋಡ್ತಾ ಅಂತೀನಿ, ನನಗೆ ಇವತ್ತು ಪರಿಚಯ, ನನಗೆ ಏನು ಪ್ರಶ್ನೆ ಇಲ್ಲಣ್ಣ.
ಸ್ಕೂಲಿಗೆ ಬೇರೆ ಕಳಿಸ್ತಿದ್ದೀರಲ್ಲ ಅಣ್ಣ?
ಹ್ಞೂ ಸರ್, ಹೋಯ್ತಾ ಇದ್ದಾನೆ
ಈಗ 1ನೇ ಕ್ಲಾಸ್ ಓದ್ತವನೆ.
ಆ ಬಿದಿ ಏನಿಲ್ಲ, ಅವ್ರು ಕೂತ್ಕೊಂಡಿದ್ದೆ ಅಷ್ಟೇ.
ನಿಮ್ಮ ಅಜ್ಜಿ ಅಂದ್ರೆ ಇಷ್ಟನಾ ನಿಂಗೆ?
ಅವ್ರು ತುಂಬ ಪೆನ್ಷನ್ ಹೆಚ್ಚು ಹೆಸರು ಗೊತ್ತಿಲ್ಲ, ಹೇಳಿಲ್ಲ.
ಏನು ಅಜ್ಜಿ ಹೆಸರು?
ನಾನು 6 ವಯಸ್ಸಿಂದ ಚಿಕ್ಕವನಿದ್ದೆ ಅವಾಗ.
ಹೆಂಗಿದ್ದಾರೆ? ಹಾ.
ನಾನು ಸಾಕಿದ್ದೆಲ್ಲ ನಮ್ಮ ಅಜ್ಜಿ. ಆಡೆ ಈಗ ಜಗಳ ಆಡ್ಕೊಂಡು ನಮ್ಮ ಅಪ್ಪ ಅಮ್ಮ ಜಗಳ ಆಡ್ಕೊಂಡು ಬೇರೆ ಬೇರೆ.
ಈಗ ಅಜ್ಜಿ ಸಿಕ್ಕಿದ್ರೆ ಏನ್ ಮಾಡ್ತೀಯಾ?
ಜೋರಾಗಿ ಹೇಳು.
ಅಪ್ಪ ಅಜ್ಜಿ ಸಿಕ್ಕ ನನಗೆ ಇಷ್ಟ ಪ್ಯಾನನ್ನು ನಾನು ಹೋಗಿ ಫಸ್ಟು ಮುಖ ನೋಡ್ಕೊಂಡು ಆಸೆ.
ಅಲ್ಲ, ಈಗ ಅಜ್ಜಿ ಸಿಕ್ಕಿದ್ರೆ ಸಡನ್ ಆಗಿ ಏನ್ ಮಾಡ್ತೀಯಾ?
ಏನು ಮಾಡೋಣ, ಅಜ್ಜಿನ ಇಲ್ಲೇ ಕರ್ಕೊಂಡ್ಬಿಡ್ತೀನಿ.
ಕರ್ಕೊಂಡ್ಬಿಡ್ತೀಯಾ? ಇಲ್ಲ, ಯಾರು ನೋಡ್ಕಂತಾರೆ?
ನೋಡ್ಕೊ, ನೀವು ಇದ್ದಿಲ್ಲ.
ಹಾ, ಓ, ಅದು
ನಾನು ಹೆಂಗೆ ನೋಡು ಹಂಗೆ ಅಜ್ಜಿ ನೋಡ್ಕೊಂಡು.
ಹಾ ಹಾ,
ನಮ್ಮ ಅಜ್ಜಿನ ತುಂಬ ಇಷ್ಟ, ನಾನು ಸಾಕಿದ್ದೆ ಎಲ್ಲ ಅವರೇ.
ನೋಡಿ.
ಅದು ಚಿಕ್ಕ ವಯಸ್ಸಲ್ಲೇ ಸಾಕಿದ್ರು ನಮ್ಮ ಅಣ್ಣನ, ನನ್ನ ಚಿಕ್ಕಣ್ಣ, ತಮ್ಮನ ಎಲ್ಲ ಸಾಕಿ ನಮ್ಮ ಅಜ್ಜಿ. ಸ್ವಂತಮ್ಮ ತೀರೋದು ಏನು ನನಗೆ ಗೊತ್ತಾಗಿಲ್ಲ.
ಓ, ನೀವು ಸ್ವಂತ ಅಮ್ಮ ಇಲ್ಲ?
ಸ್ವಂತಮ್ಮ ಇಲ್ಲ. ನಾವು ಫೋಟೋ ಅಲ್ಲಿ ಫೋಟೋ ನಾವು ಅವತ್ತು ಫಸ್ಟ್ ಟೈಮ್ ನಾನು ಯಾರು ಅಂತ ಕೇಳಿದ್ರೆ ನಮ್ಮ ಅಮ್ಮ ಅಂತ.
ತೀರೋದು.
ಅದು ಗೊತ್ತಿಲ್ಲ ನನಗೆ, ಯಾರು ಅಂತ ಗೊತ್ತಾಗಿಲ್ಲ ನನಗೆ. ಆ ಫೋಟೋ ಒಬ್ರು ಗೊತ್ತಾಯ್ತು ಅವರು.
ನಿಮ್ಮಪ್ಪ ಮದುವೆ ಆಗಿರೋದು ನಿಂಗೆ ಹೆಂಗ್ ಗೊತ್ತಾಯ್ತು?
ಯಾರು ಇದನ್ನು ಜಗಳ ಆಡ್ಕೊಂಡು ಹೋಗಿದ್ದಾರೆ, ನಮ್ಮ ಕಡೆ ಮಾತಾಡ್ತಾರೆ.
ಏ, ಜಾಸ್ತಿ ಆಯ್ತು ಕೊಡಿ.